ನಮಸ್ತೆ ಸ್ನೇಹಿತರೆ, ಹೆಣ್ಣು ಮಕ್ಕಳ ಆರೋಗ್ಯವೆಂದರೆ ಅದು ಕೇವಲ ಒಂದು ವೈಯಕ್ತಿಕ ವಿಷಯವಲ್ಲ, ಅದು ಒಂದು ಕುಟುಂಬದ ಬಲ, ಸಮಾಜದ ಶಕ್ತಿ. ಇಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಜಾಗೃತರಾಗಿದ್ದಾರೆ, ಬುದ್ಧಿವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಅದರ ಒಂದು ಉದಾಹರಣೆ ಎಂದರೆ ಈ ಸಿಲಿಕಾನ್ ಕಪ್ ಅಥವಾ ಮೆನ್ಸ್ಟ್ರುಯಲ್ ಕಪ್ನ ಬಳಕೆ. ಸಿಲಿಕಾನ್ ಕಪ್ ಆರೋಗ್ಯಕ್ಕೂ ಒಳ್ಳೆಯದು, ಪರಿಸರಕ್ಕೂ ಒಳ್ಳೆಯದು, ಭವಿಷ್ಯಕ್ಕೂ ಒಳ್ಳೆಯದು. ಆದರೆ ಒಂದು ಸತ್ಯವನ್ನು ಯಾವತ್ತೂ ಮರೆಯಬಾರದು, ಸರಿಯಾದ ಜ್ಞಾನ ಇಲ್ಲದೆ ಮಾಡಿದ ಕೆಲಸ ಯಾವತ್ತೂ ಒಳ್ಳೆಯ ಫಲವನ್ನು ಕೊಡುವುದಿಲ್ಲ. ಹಾಗಾಗಿ ಹೆಣ್ಣು ಮಕ್ಕಳೇ, ನೀವು ಬುದ್ಧಿವಂತರಾದರೆ ಸಾಕಾಗಲ್ಲ, ಜಾಗರೂಕರು ಆಗಿರಬೇಕು. ಈ ವಿಡಿಯೋದಲ್ಲಿ ನಾವು ನೋಡಬೇಕು, ಸಿಲಿಕಾನ್ ಕಪ್ ಬಳಸುವಾಗ ನೀವು ಯಾವ ವಿಚಾರಗಳಲ್ಲಿ ಜಾಗರೂಕರಾಗಿರಬೇಕು, ಹೇಗೆ ಸರಿಯಾಗಿ ಬಳಸಿದರೆ ಅದು ನಿಮ್ಮ ಜೀವನದ ಗೆಳೆಯನಾಗುತ್ತದೆ ಎಂಬುದನ್ನ. ಜ್ಞಾನವಿಲ್ಲದೆ ಉಪಯೋಗಿಸಿದ ಸಾಧನೆ ಲಾಭಕ್ಕಿಂತ ಹಾನಿ ಹೆಚ್ಚು ಮಾಡುತ್ತದೆ. ಸಿಲಿಕಾನ್ ಕಪ್ ಅಂದರೆ ಸ್ವಚ್ಛ, ಪರಿಸರ ಸ್ನೇಹಿ, ಹಣ ಉಳಿಸುವ ಸಾಧನವಾಗಿದೆ. ಹೆಣ್ಣು ಮಕ್ಕಳು ಇಂದಿನ ದಿನಗಳಲ್ಲಿ ಹೊಸದನ್ನು ಕಲಿಯುತ್ತಿದ್ದಾರೆ, ಧೈರ್ಯದಿಂದ ಬಳಸಿ ನೋಡುತ್ತಿದ್ದಾರೆ. ಇದು ಮಾಡರ್ನ್ ಯುಗದ ಬುದ್ಧಿವಂತಿಕೆ. ಆದರೆ ಒಂದು ಮಾತು ನೆನಪಿರಲಿ, ಸಾಧನಕ್ಕಿಂತ ಅದನ್ನು ಬಳಸುವ ವಿಧಾನ ತುಂಬಾ ಮುಖ್ಯ. ಈ ಸಿಲಿಕಾನ್ ಕಪ್ಪನ್ನ ಜಾಸ್ತಿ ಹೊತ್ತು ಬಳಸಿದರೆ ಆಗುವ ಸಮಸ್ಯೆಗಳು ಯಾವುದು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲಿಗೆ ಆರೋಗ್ಯಕ್ಕೆ ಹಾನಿ. ಹೆಚ್ಚು ಹೊತ್ತು ಈ ಕಪ್ಪನ್ನ ಬದಲಾಯಿಸದೇ ಇದ್ದರೆ ಬ್ಯಾಕ್ಟೀರಿಯಾ ಬೆಳೆಯುವ ಸಾಧ್ಯತೆ ಇರುತ್ತದೆ. ಇದರಿಂದ ಯೋನಿಯಲ್ಲಿ ಇನ್ಫೆಕ್ಷನ್, ವಾಸನೆ ಅಥವಾ ಅಸಹನೆ ಉಂಟಾಗಬಹುದು. ಇನ್ನು ಎರಡನೇದಾಗಿ ಟಾಕ್ಸಿಕ್ ಶಾಕ್ ಸಿಂಡ್ರಮ್. ತುಂಬಾ ವಿರಳವಾದರೂ ಹೆಚ್ಚು ಹೊತ್ತು ಕಪ್ಪು ಇಟ್ಟರೆ ಏನಾಗತ್ತೆ ಅಂತ ಹೇಳಿದ್ರೆ ರಕ್ತದಲ್ಲಿ ಹಾನಿಕಾರಕ ಜೀವಿಗಳು ಬೆಳೆಯುವ ಅಪಾಯ ಹೆಚ್ಚಿರ್ತದೆ. ಇನ್ನು ಮೂರನೇದಾಗಿ ಅಸಹಜತೆ ಮತ್ತು ನೋವು. ಹೆಚ್ಚು ಹೊತ್ತು ಕಪ್ಪು ಇಟ್ಟರೆ ತುಂಬಿ ಒತ್ತಡ ಶುರುವಾಗುತ್ತೆ, ನೋವು ಕೂಡ ಸ್ಟಾರ್ಟ್ ಆಗುತ್ತೆ ಮತ್ತು ಲೀಕೇಜ್ ಆಗುವ ಚಾನ್ಸಸ್ ಕೂಡ ಇರ್ತದೆ. ಹಾಗಾಗಿ ಆರು ಗಂಟೆ ಮಿನಿಮಮ್ ಒಂದು ಆರು ಗಂಟೆ ಒಳಗಡೆ ನೀವು ಅದನ್ನು ಚೇಂಜ್ ಮಾಡಲೇಬೇಕಾಗತ್ತೆ. ಸಿಲಿಕಾನ್ ಕಪ್ನ ಬಗ್ಗೆ ಸರಿಯಾದ ತಿಳುವಳಿಕೆ ಬೇಕು. ಹೊಸದನ್ನ ಅಳವಡಿಸಿಕೊಳ್ಳುವುದು ಚೆನ್ನಾಗಿದೆ, ಆದರೆ ಅದರ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲದಿದ್ದರೆ ಹಾನಿ ಕೂಡ ಹೆಚ್ಚು. ಉದಾಹರಣೆಗೆ ಮೊಬೈಲ್ ಫೋನ್ ಎಲ್ಲರ ಕೈಯಲ್ಲಿದೆ. ಸರಿಯಾಗಿ ಉಪಯೋಗಿಸಿದರೆ ಜ್ಞಾನ, ಆದಾಯ, ಸಂಪರ್ಕ ಎಲ್ಲವೂ ಸಿಗುತ್ತದೆ. ಆದರೆ ತಪ್ಪಾಗಿ ಬಳಸಿದರೆ ಸಮಯ ವ್ಯರ್ಥ, ಕಣ್ಣಿನ ಸಮಸ್ಯೆ, ಒತ್ತಡ ಎಲ್ಲವೂ ಬರುತ್ತದೆ. ಹಾಗಾಗಿ ಸಿಲಿಕಾನ್ ಕಪ್ ಕೂಡ ಹಾಗೇನೆ. ಸ್ವಚ್ಛತೆ, ಸಮಯಕ್ಕೆ ಸರಿಯಾಗಿ ಬಳಸುವುದು, ಸರಿಯಾದ ರೀತಿಯಲ್ಲಿ ತೊಳೆಯುವುದು, ಇದು ಎಲ್ಲವೂ ತುಂಬಾ ಅಗತ್ಯವಾಗಿದೆ. ಶಿಸ್ತು ಮತ್ತು ಜವಾಬ್ದಾರಿನೂ ಬೇಕು. ಜೀವನದಲ್ಲಿ ಯಶಸ್ಸು ಪಡೆಯಲು ಶಿಸ್ತು ಮುಖ್ಯ. ಹೆಣ್ಣು ಮಕ್ಕಳು ಸಿಲಿಕಾನ್ ಕಪ್ ಬಳಸುವಾಗ ನಿಯಮ ಪಾಲಿಸಿದರೆ ಆತ್ಮವಿಶ್ವಾಸವು ಆರೋಗ್ಯವೂ ಬಲವಾಗಿರುತ್ತದೆ. ಉದಾಹರಣೆಗೆ, ವಿದ್ಯಾರ್ಥಿ ಪರೀಕ್ಷೆಗೆ ಓದಿ ಹೋದರೆ ಉತ್ತೀರ್ಣ, ಓದದೆ ಹೋದರೆ ಸೋಲು. ಅದೇ ರೀತಿ ಸ್ವಚ್ಛತೆ ನಿಯಮ ಪಾಲಿಸಿದರೆ ಲಾಭ, ನಿರ್ಲಕ್ಷ್ಯ ಮಾಡಿದರೆ ತೊಂದರೆ. ಸಮಾಜದ ದೃಷ್ಟಿಕೋನ ಬದಲಿಸುವ ಶಕ್ತಿ. ಒಂದು ಕಾಲದಲ್ಲಿ ಹುಡುಗಿಯರು ಸೈಕಲ್ ಓಡಿಸಿದರೆ ಜನ ಅಚ್ಚರಿಯಾಗಿ ನೋಡುತ್ತಿದ್ದರು. ಆದರೆ ಇಂದಿನ ಹುಡುಗಿಯರು ಬೈಕ್, ಕಾರು ಎಲ್ಲವನ್ನು ನಿಭಾಯಿಸ್ತಿದ್ದಾರೆ. ಇದು ಒಂದು ಉದಾಹರಣೆ ಅಷ್ಟೇ. ಅದೇ ರೀತಿ ಸಿಲಿಕಾನ್ ಕಪ್ ಕೂಡ ಬಳಕೆ ಕೂಡ ಹಾಗೆ ಸಮಾಜಕ್ಕೆ ಒಂದು ಜಾಗೃತಿ ಅಷ್ಟೇ. ಇದು ಹೇಳುತ್ತದೆ, ಹೆಣ್ಣು ಮಕ್ಕಳು ಆರೋಗ್ಯದ ಬಗ್ಗೆ ಜಾಗರೂಕರಾಗಿದ್ದಾರೆ, ಪ್ರಕೃತಿಯನ್ನು ಕಾಪಾಡುತ್ತಿದ್ದಾರೆ ಅಂತ. ಸ್ನೇಹಿತರೆ, ಜೀವನದಲ್ಲಿ ಸಾಧನ, ತಂತ್ರಜ್ಞಾನ, ಉಪಕರಣ ಇವು ಎಲ್ಲವೂ ಒಳ್ಳೆಯವು. ಆದರೆ ನಾವೇನು ಬಳಸುತ್ತೇವೆ ಎನ್ನುವುದಕ್ಕಿಂತ ಅದನ್ನು ಹೇಗೆ ಬಳಸಬೇಕು ಎಂಬುದೇ ನಮ್ಮ ಭವಿಷ್ಯ ನಿರ್ಧರಿಸುತ್ತದೆ. ಸಿಲಿಕಾನ್ ಕಪ್ ಬುದ್ಧಿವಂತಿಕೆಯ ಸಂಕೇತವಾಗಿದೆ. ಆದರೆ ಅದನ್ನು ಜವಾಬ್ದಾರಿಯಿಂದ ಬಳಸಿದರೆ ಮಾತ್ರ ಅದು ಆರೋಗ್ಯ, ಆತ್ಮವಿಶ್ವಾಸ ಮತ್ತು ಪ್ರೇರಣೆಯ ಸಂಕೇತವಾಗಿರುತ್ತದೆ. ಸ್ನೇಹಿತರೆ, ನೀವು ಜೀವನದಲ್ಲಿ ಏನೇ ಮಾಡಲಿ, ತಿಳುವಳಿಕೆಯೊಂದಿಗೆ, ಜವಾಬ್ದಾರಿಯೊಂದಿಗೆ, ಶಿಸ್ತಿನಿಂದ ಮಾಡಿ ಅಷ್ಟೇ. ಜೀವನದಲ್ಲಿ ಅದೇ ನಿಜವಾದ ಗೆಲುವು. ಸಿಲಿಕಾನ್ ಕಪ್ ಅನ್ನ ಹೇಗೆ ಸರಿಯಾಗಿ ಬಳಸಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಸಾಮಾನ್ಯವಾಗಿ ಅಟ್ಲೀಸ್ಟ್ ಆರು ಗಂಟೆಗಳಿಗೊಮ್ಮೆ ಆದರೂ ಕಪ್ಪನ್ನು ತೆಗೆದು ಸ್ವಚ್ಛಗೊಳಿಸಿ ಮತ್ತೆ ಹಾಕುವುದು ತುಂಬ ಉತ್ತಮವಾಗಿದೆ. ಇನ್ನು ಹನ್ನೆರಡು ಗಂಟೆಗಳಿಗಿಂತ ಹೆಚ್ಚು ಹಾಕುವುದು ದೊಡ್ಡ ತಪ್ಪು. ಅಟ್ಲೀಸ್ಟ್ ಆರು ಗಂಟೆಗಳಿಗೊಮ್ಮೆ ಆದರೂ ಅದನ್ನು ನಾವು ಸ್ವಚ್ಛಗೊಳಿಸಿ ಮತ್ತೆ ಹಾಕಬೇಕು. ಇನ್ನು ಪ್ರತಿ ಸಾಲಿ ಹಾಕುವುದಕ್ಕಿಂತ ಮುಂಚೆ ಅದನ್ನು ತೆಗೆದು ಅದನ್ನು ತೆಗೆದ ನಂತರ ಬಿಸಿ ನೀರಿನಲ್ಲಿ ತೊಳೆಯುವುದು ತುಂಬ ಮುಖ್ಯ. ಸಿಲಿಕಾನ್ ಕಪ್ ಮಕ್ಕಳಿಗೆ ಹೈಜಿನಿಕ್ ಮತ್ತು ಬುದ್ಧಿವಂತಿಕೆಯ ಆಯ್ಕೆ. ಆದರೆ ಅದನ್ನು ಹೆಚ್ಚು ಹೊತ್ತು ಉಪಯೋಗಿಸಿದರೆ ಸಮಸ್ಯೆ ಕೂಡ ಬರಬಹುದು. ಮೊದಲು ಹೆಣ್ಣು ಮಕ್ಕಳು ಬಲಿ ಬಳಸುತ್ತಿದ್ದ ವಸ್ತುಗಳು ಯಾವುದಂತ ಹೇಳಿದ್ರೆ, ಬಟ್ಟೆಯ ತುಂಡು, ಕ್ಲಾತ್ ಪ್ಯಾಡ್ ಅಥವಾ ಹಳೆಯ ಕಾಲದಲ್ಲಿ ಸಾಮಾನ್ಯವಾಗಿ ಹತ್ತಿ ಬಟ್ಟೆಗಳನ್ನ ಮಡಚಿ ಬಳಸುತ್ತಿದ್ದರು. ಹಳೆಯ ಬಟ್ಟೆಗಳನ್ನ ಕತ್ತರಿಸಿ ಉಪಯೋಗಿಸುತ್ತಿದ್ದರು. ಆದರೆ ಈಗಿನ ಮಕ್ಕಳು ಅಥವಾ ಈಗಿನ ಹೆಣ್ಣು ಮಕ್ಕಳು ಏನು ಬಳಸ್ತಿದ್ದಾರೆ ಅಂತ ಹೇಳಿದ್ರೆ, ಸ್ಯಾನಿಟರಿ ಪ್ಯಾಡ್ಸ್ ಅಥವಾ ಡಿಸ್ಪೋಸೇಬಲ್ ನ್ಯಾಪ್ಕಿನ್ಗಳು ಸುಲಭವಾಗಿ ಲಭ್ಯವಿರುತ್ತದೆ, ಆದರೆ ಪರಿಸರಕ್ಕೆ ಹಾನಿಯಾಗಿದೆ. ಇನ್ನು ಎರಡನೇದಾಗಿ ಮೆನ್ಸ್ಟ್ರಲ್ ಕಪ್ ಅಥವಾ ಸಿಲಿಕಾನ್ ಕಪ್ ಪರಿಸರ ಸ್ನೇಹಿ, ಹೂಡಿಕೆಯು ಕಡಿಮೆ. ಇದನ್ನು ಒಂದು ಸಲ ಖರೀದಿಸಿದರೆ ವರ್ಷಗಟ್ಟಲೆ ಇದನ್ನು ನಾವು ಬಳಸಬಹುದು. ಸ್ವಚ್ಛವಾಗಿಟ್ಟುಕೊಂಡರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಮೂರನೇದಾಗಿ ರೀಯೂಸೇಬಲ್ ಕ್ಲೋತ್ ಪ್ಯಾಡ್. ಈಗ ಇದು ಫ್ಯಾಷನ್ ಆಗಿ ಹೋಗಿದೆ, ಯಾಕಂದ್ರೆ ಇದು ಕೂಡ ಒಂದು ಪರಿಸರ ಸ್ನೇಹಿ.
ಹಾಗಾಗಿ ಹಳೆಯ ಕಾಲದಲ್ಲಿ ಬಟ್ಟೆಯನ್ನು ಬಳಸುತ್ತಿದ್ದರು. ಆದರೆ ಈಗ ಸಿಲಿಕಾನ್ ಕಪ್ ಅಥವಾ ಮೆನ್ಸ್ಟ್ರಲ್ ಕಪ್ ಅನ್ನು ಬಳಸುವುದರಿಂದ ಆರೋಗ್ಯ, ಪರಿಸರ ಎರಡಕ್ಕೂ ಲಾಭ ಇದೆ. ಇವತ್ತಿನ ಈ ವಿಡಿಯೋದಿಂದ ಸಿಲಿಕಾನ್ ಕಪ್ ಅಥವಾ ಮೆನ್ಸ್ಟ್ರಲ್ ಕಪ್ನ ಬಗ್ಗೆ ಸ್ವಲ್ಪನಾದ್ರೂ ಮಾಹಿತಿ ಸಿಕ್ಕಿತು ಅಂತ ಅನ್ಕೊಳ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಕುಟುಂಬದವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುತ್ತೇನೆ. ಶುಭವಾಗಲಿ.